ತುಂಗಭದ್ರಾ ಜಲಾಶಯದ ಗೇಟ್ ಕಟ್ ಪ್ರಕರಣ, ಮುರಿದ ಗೇಟ್ ಪರಿಶೀಲಿಸಿ ಸಿದ್ದು ಸಭೆ. ನಾಳೆಯಿಂದ ತಾತ್ಕಾಲಿಕ ಗೇಟ್ ಅಳವಡಿಕೆಯಿಂದ ಸಿಎಂ. ಸಿದ್ದರಾಮಯ್ಯ ವಿರುದ್ಧದ ಮೂಡ ಆರೋಪ, ಟಿಜೆ ಅಬ್ರಹಾಂ ಅರ್ಜಿ ವಿಚಾರಣೆ ಆಗಸ್ಟ್ ಇಪ್ಪತ್ತೊಂದಕ್ಕೆ ಮುಂದೂಡಿಕೆ. ಆಗಸ್ಟ್ ಇಪ್ಪತ್ತಕ್ಕೆ ಸ್ನೇಹಮಯಿ ಕೃಷ್ಣಾರ ಅರ್ಜಿ ಆದೇಶ. ಸಿಎಂ ವಿರುದ್ಧ ಮುಗಿಬಿದ್ದ ಕೇಸರಿ ಪಡೆ, ರಾಜೀನಾಮೆಗೆ ಅಶ್ವತ್ಥನಾರಾಯಣ ಆಗ್ರಹ. ರಾಜಭವನವೇ ಬಿಜೆಪಿ ಕಚೇರಿ ಎಂದರು ಪ್ರಿಯಾಂಕ್ ಖರ್ಗೆ. ಒಲಿಂಪಿಕ್ಸ್ ಫೈನಲ್ನಿಂದ ವಿನೀಶ್ ಅರ್ಹತೆ ವಿಚಾರ, ಆಗಸ್ಟ್ ಹದಿನಾರಕ್ಕೆ ತೀರ್ಪು ಮುಂದೂಡಿದ ಸಿಎಎಸ್ ಕೋರ್ಟ್. ಮೂರನೇ ಬಾರಿಗೆ ತೀರ್ಪು ಮುಂದೂಡಿದ ಕ್ರೀಡಾ ನ್ಯಾಯಮಂಡಳಿ. ಅದಾನಿ ಕಂಪನಿ ಹಿಂಡನ್ಬರ್ಗ್ ವಿವಾದ, ಆಗಸ್ಟ್ ಇಪ್ಪತ್ತೆರಡರಂದು ರಾಷ್ಟ್ರವ್ಯಾಪಿ ಪ್ರತಿಭಟನೆಗೆ ಕಾಂಗ್ರೆಸ್ ಕರೆ. ಎಲ್ಲಾ ರಾಜ್ಯಗಳ ಇಡಿ ಕಚೇರಿಗೆ ಮುತ್ತಿಗೆ ಹಾಕೋಕೆ ರಣತಂತ್ರ.